ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳಗಿನ ವ್ಲಾಗು ಶುರು ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ರೊಟ್ಟಿ ಮಾಡಿ ಚಟ್ನಿ ಮಾಡಿದ್ದೆ, ಕಾಯಿ ಚಟ್ನಿ. ಅದನ್ನು ತಿಂದೆಲ್ಲ ಆಯ್ತು. ಈಗ ನಾನು ಇವತ್ತು ಎಣ್ಣೆಗಾಯಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಅಂದರೆ ರೊಟ್ಟಿ ಹಿಟ್ಟು ಸ್ವಲ್ಪ ಉಳಿದಿತ್ತು, ಅದನ್ನೇ ರೊಟ್ಟಿ ಮಾಡಿ ಎಣ್ಣೆಗಾಯಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅದಕ್ಕೆ ನಿಮಗೆ ಆ ಎಣ್ಣೆಗಾಯಿ ಮಾಡೋದು ಹೇಗಂತ ಹೇಳ್ತೇನೆ, ಆಯಿತಾ? ಅದರ ಮೊದಲು ನಾವು ಇವತ್ತು ಬೆಳಿಗ್ಗೆ ರೊಟ್ಟಿ ಚಟ್ನಿ ಮಾಡಿತ್ತಲ್ಲ, ಆ ರೊಟ್ಟಿ ಯಾವ ಥರ ಬಂತಂತೇಳಿ ಒಂದು ಸಣ್ಣ ಕ್ಲಿಪ್ ಹಾಕಿದ್ದೇನೆ, ನೋಡ್ಕೊಂಡು ಬನ್ನಿ. ಈಗ ನಿಮಗೆ ನಾನು ಆ ಎಣ್ಣೆಗಾಯಿ ಯಾವ ಥರ ಮಾಡೋದಂತೇಳಿ ತೋರಿಸ್ತೇನೆ, ಆಯಿತಾ? ಇಲ್ಲಿ ನಾನು ಬದನೆಕಾಯಿಯನ್ನೆಲ್ಲ ತೊಳೆದಿಟ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಇದನ್ನೆಲ್ಲ ಈಗ ನಾನು ಕಟ್ ಮಾಡ್ತೇನೆ. ಯಾವ ಥರ ಕಟ್ ಮಾಡೋದಂತ ನಿಮಗೆ ಹೇಳ್ತೇನೆ. ಈ ಚೊಟ್ಟು ಒಂಚೂರು ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಳ್ಬೇಕು, ಚೊಟ್ಟು ಇರಬೇಕಿದು. ಇದನ್ನು ಈಗ ನಾನು ಚೂರಿಯಲ್ಲಿ ಇಲ್ಲಿ ನೋಡಿ ತೋರಿಸ್ತೇನೆ ನಿಮ್ಗೆ ಹತ್ತಿರದಿಂದ. ಇಷ್ಟೇ ಹೀಗೆ, ಆಮೇಲೆ ಈ ಥರ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ಇವಾಗ ಇದು ಫುಲ್ ಕಟ್ ಮಾಡಬೇಡಿ, ಚೊಟ್ಟಿನವರೆಗೆ ಕಟ್ ಮಾಡಿ ಈ ಥರ 4 ಭಾಗ ಥರ ಮಾಡ್ಕೊಳ್ಬೇಕು. ಈಗೊಳ್ಳಿ ಈ ಥರ ಅದನ್ನೆಲ್ಲ ನೀರಿಗೆ ಹಾಕಿ ಇಟ್ಕೊಳ್ಬೇಕು, ಇಲ್ದಿದ್ರೆ ಕಪ್ಪು ಕಪ್ಪು ಥರ ಬರುತ್ತೆ. ಈಗ ಎಲ್ಲದನ್ನು ನಾನು ಅದೇ ಥರ ಮಾಡಿ ಇಟ್ಕೊಳ್ತೇನೆ. ಇದು ನೋಡಿ, ಎಲ್ಲದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಈ 4 ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಇದನ್ನು ಸ್ಲೈಸ್ ಮಾಡಿ ಇಟ್ಕೊಳ್ತೇನೆ. ಇದು ಆ್ಯಕ್ಚುಲಿ ಇದು ಮಸಾಲೆಗೆ ರುಬ್ಬಲಿಕ್ಕೆ ಇದನ್ನು 4 ನೀರುಳ್ಳಿ ತಗೊಂಡಿದ್ದೇನೆ. ಅಂದರೆ ಇಲ್ಲಿ ಮುಕ್ಕಾಲು ಇದು kg ಅಷ್ಟು ಬದನೆಕಾಯಿ ಉಂಟು. ಅದಕ್ಕೆ 4 ನೋಡಿ, ಈ ಸೈಜ್ ಇದು 4 ನೀರುಳ್ಳಿ ತಗೊಂಡಿದ್ದೇನೆ ನಾನಿಲ್ಲಿ. ನೋಡಿ, ಇಲ್ಲಿ ನಾನು ಏನೆಲ್ಲ ಬೇಕಂತೇಳಿ ಇಲ್ಲಿ ಹೇಳ್ತಾ ಇದ್ದೇನೆ ಇದಕ್ಕೆ ಎಣ್ಣೆಗಾಯಿಗೆ. ಈಗ ಇಲ್ಲಿ ಒಂದು 10-15 ಒಣಮೆಣಸುಂಟು, ಸ್ವಲ್ಪ ಖಾರ ಉಂಟು ಇದು ಒಣಮೆಣಸು. ಆಮೇಲೆ ಅರ್ಧ ಚಮಚ ಗಸಗಸೆ, ಒಂದು 2 ಏಲಕ್ಕಿ ತಗೊಂಡಿದ್ದೇನೆ. ಇದು ತುಂಬ ಸ್ಟ್ರಾಂಗ್ ಇತ್ತು, ಅದಕ್ಕೆ 2 ತಗೊಂಡಿದ್ದೇನೆ ಏಲಕ್ಕಿ. ಆಮೇಲೆ ಇದು 3 ಲವಂಗ, ಒಂದು ಚಕ್ಕೆ ತುಂಡು ಪೀಸ್ ಇಷ್ಟು ತಗೊಂಡಿದ್ದೇನೆ. ಆಮೇಲೆ ಸಣ್ಣ ತುಂಡು ಬೆಲ್ಲ, ಬೇಡದಿದ್ದವರು ಬಿಡ್ಬೋದು, ಬೇಕಾದವರು ಹಾಕ್ಬೋದು. ಆದರೆ ಇದು ಹಾಕಿದರೆ ಒಂಚೂರು ಟೇಸ್ಟ್ ಬರ್ತದೆ, ಅದಕ್ಕೆ ಹಾಕೋದು ನಾನು. ಆಮೇಲೆ ಮೆಣಸಿನಕಾಳು 1 ಚಮಚ, ಫುಲ್ ದೊಡ್ಡ ಚಮಚದಲ್ಲಿ 1 ಚಮಚ ಮೆಣಸಿನಕಾಳು, 2 ಚಮಚ ಕೊತ್ತಂಬರಿ, ಆಮೇಲೆ ಇಷ್ಟು ದೊಡ್ಡದು ಹುಣಸೆ ಹುಳಿ ಇಷ್ಟು ತಗೊಂಡಿದ್ದೇನೆ. ಇದನ್ನು ಯಾವುದೆಲ್ಲ ಹುರಿಬೇಕಂತ ಆಮೇಲೆ ಹೇಳ್ತೇನೆ. ಮತ್ತು ಅದಲ್ಲದೆ ಇನ್ನು ಇದು ಬೇಕು, ನೀರುಳ್ಳಿ ಆಗ ತೋರಿಸಿದ್ನಲ್ಲ, ಆ ನೀರುಳ್ಳಿಯನ್ನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಬೆಳ್ಳುಳ್ಳಿ 2 ಗೆಡ್ಡೆ ಬೆಳ್ಳುಳ್ಳಿ, ಸಣ್ಣ ಸಣ್ಣದು 2 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೇನೆ. ನೋಡಿ ಇಷ್ಟಾಗಿದೆ, ಅದು ಅಂದಾಜು ಸಿಗ್ತದೆ ನಿಮಗೆ. ಆಮೇಲೆ ಇದು ಕೊತ್ತಂಬರಿ ಸೊಪ್ಪು, ಬೇಕಿದ್ದವರು ಹಾಕ್ಬೋದು, ಬೇಡದಿದ್ದವರು ಸ್ಕಿಪ್ ಮಾಡ್ಬೋದು. ನಾನು ಹಾಕ್ತೇನೆ, ನನ್ನ ಇದು ಎಣ್ಣೆಗಾಯಲ್ಲಿ ನಾನು ಹಾಕ್ತೇನೆ. ಆಮೇಲೆ ಇದಕ್ಕೆ ಒಂದು ಮುಕ್ಕಾಲು ಕಾಯಿ ಹಾಕಿದ್ದೇನೆ, ಮುಕ್ಕಾಲು ಕಾಯಿ ತುರಿ ಉಂಟು ಇದರಲ್ಲಿ. 4 ಚಮಚ ನೆಲಗಡಲೆ, ಆಮೇಲೆ 2 ಚಮಚ ಎಳ್ಳು, ಇದೇ ಮೇನ್ ಇದಕ್ಕೆ. ಈಗ ಇದು ಆನ್ ಮಾಡ್ಕೊಳ್ತೇನೆ. ಮಸಾಲೆ ಹುರಿಲಿಕ್ಕೆ ಈಗ ಎಣ್ಣೆ ಕಾದಿದೆ. ಇದಕ್ಕೆ ನಾನು ಹೀಗೆ ಸ್ಲೈಸ್ ಮಾಡಿ ನೀರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಬಿಡ್ತೇನೆ. ಬೆಳ್ಳುಳ್ಳಿ ಮತ್ತು ನೀರುಳ್ಳಿನ ಇದನ್ನು ಹುರ್ಕೊಳ್ತೇನೆ. ಇದೀಗ ಕೆಂಪಾಗ್ತಾ ಬಂತು, ಸಾಕಿದು. ಇದನ್ನು ಒಂದು ಪ್ಲೇಟಿಗೆ ತೆಕ್ಕೊಳ್ತೇನೆ ನಾನು. ಮಸಾಲೆ ಹುರ್ಕೊಳ್ಳಿಕ್ಕೆ ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೇನೆ ಗ್ಯಾಸನ್ನು. ಈ ಎಣ್ಣೆಗಾಯಿ ಅಂದರೆ ಒಂಚೂರು ಎಣ್ಣೆ ಎಲ್ಲ ಜಾಸ್ತಿ. ಈಗ ಈಗೊಳ್ಳಿ ಕೊತ್ತಂಬರಿ, ಮೆಣಸಿನಕಾಳು ಇದನ್ನೆಲ್ಲ ಹಾಕ್ಕೊಳ್ತೇನೆ. ಗಸಗಸೆ ಎಲ್ಲ ಸ್ವಲ್ಪ ಲಾಸ್ಟಿಗೆ ಹಾಕ್ಕೊಳ್ಬೇಕು, ಯಾಕಂದರೆ ಅದು ಬೇಗ ಇದಾಗಿ ಬಿಡುತ್ತೆ, ಕರಟಿ ಬಿಡುತ್ತೆ. ಅದಕ್ಕೆ ಅದನ್ನು ಆಮೇಲೆ ಹಾಕ್ಕೊಳ್ಬೇಕು. ಚೂರು ಫ್ರೈ ಆಗ್ತಾ ಬರುವಾಗ ಮೆಣಸು ಸಹ ಹಾಕ್ತೇನೆ, ಒಣ ಮೆಣಸು.
ಇದು ಮೆಣಸಿನಕಾಳು ಪಟ ಪಟ ಅನ್ನತ್ತು ಅಷ್ಟೊತ್ತಿಗೆ, ಒಂದೆರಡು ಪಟ ಪಟ ಸಿಡಿತ್ತು ಅಷ್ಟೊತ್ತಿಗೆ ಸಾಕಿದು. ಇಷ್ಟೊತ್ತಿಗೆ ನೀವು ಇಲ್ಲಿ ಈ ಗಸಗಸೆ ಮತ್ತು ಇದನ್ನು ಹಾಕ್ಕೊಳ್ಳಿ. ಇದನ್ನು ಸ್ಲೋ ಮಾಡ್ಕೊಳ್ಳಿ ಫ್ಲೇಮ್. ಆಮೇಲೆ ಇದನ್ನು ಹಾಕ್ಕೊಳ್ಳಿ. ಬೆಲ್ಲ ಮತ್ತು ಹುಳಿ ಬಿಟ್ಟು ಮತ್ತೆಲ್ಲನ ಹಾಕ್ಕೊಳ್ಳಿ. ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಇವಾಗ ನಾನು ಇದಕ್ಕೆ ಕಾಯಿ ತುರಿ ಇದು ಇದೆಯಲ್ಲ, ಇದನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಕಾಯಿದು ಪರಿಮಳ ಬರಬೇಕು, ಅಷ್ಟರವರೆಗೆ ಹುರ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಪರಿಮಳ ಬರ್ತಾ ಉಂಟು ಕಾಯಿದು. ಈಗ ಸಾಕಿದು. ಇದಕ್ಕೆ ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಇಡ್ತೇನೆ. ಅದೇ ಬಿಸಿಗೆ ಅದು ಇದಾಗ್ತದೆ, ಸಾಕದು. ಅದೇನು ಇದು ಫ್ರೈ ಮಾಡಬೇಕಂತಿಲ್ಲ. ಈಗ ಇದಕ್ಕೆ ಇದನ್ನು ಇದು ಹುಳಿ ಉಂಟಲ್ಲ, ಹುಳಿ ಮತ್ತು ಬೆಲ್ಲನ ಇದಕ್ಕೆ ಹಾಕಿ ಇಟ್ಟಿರ್ತೇನೆ. ಇದೆಲ್ಲ ಹುರ್ಕೊಂಡಿದ್ದೇನೆಲ್ಲ, ಇದಕ್ಕೆ ಹಾಕ್ತೇನೆ ಎಲ್ಲ ಒಂದಕ್ಕೆ. ಯಾಕಂದರೆ ಇದೆಲ್ಲವನ್ನು ಈಗ ರುಬ್ಬಬೇಕು ನಾವು, ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಅದು ಇದು ತಣಿಬೇಕು. ತಣಿದ ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಇದೇ ಒಂದು ಸ್ವಲ್ಪ ಅರ್ಧದಷ್ಟು ಸಣ್ಣ ಇದು ಮಿಕ್ಸಿ ಆದ ಮೇಲೆ ಈ ಇದು ನೆಲಗಡಲೆ ಮತ್ತು ಎಳ್ಳನ್ನು ಹುರಿದದನ್ನು ಲಾಸ್ಟಿಗೆ ಹಾಕಿ ಪುನಃ ಒಂದು 2-3 ಸುತ್ತು ಮಿಕ್ಸಿ ಮಾಡ್ಕೊಳ್ಬೇಕು. ಹುಚ್ಚೆಳ್ಳು ಹಾಕೋರು ಹಾಕ್ತಾರೆ, ನಾನು ಹಾಕುದಿಲ್ಲ. ನಮ್ಮದು ಕ್ರಮ ಹೀಗೆ. ಅದು ಇದು ಉತ್ತರ ಕರ್ನಾಟಕ ಸೈಡ್ನವರೆಲ್ಲ ಹುಚ್ಚೆಳ್ಳು ಹಾಕ್ತಾರೆ, ನಾನು ಹಾಕುದಿಲ್ಲ. ನೋಡಿ ಇಲ್ಲಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇಟ್ಕೊಂಡಿದ್ದೇನೆ ನಾನು. ಇದನ್ನು ಗ್ಯಾಸ್ ಆನ್ ಮಾಡ್ತೇನೆ, ಸಣ್ಣ ಫ್ಲೇಮಲ್ಲಿ ಇಡಬೇಕು. ಇದಕ್ಕೆ ಈಗ ನಾನು ಈ ನೆಲಗಡಲೆ ಇದೆಯಲ್ಲ, ಇದು ನೆಲಗಡಲೆಯನ್ನು ಹುರ್ಕೊಳ್ಳಿಕ್ಕೆ, ಅದು ಕಾದ ಕೂಡಲೇ ನೆಲಗಡಲೆ ಹುರ್ಕೊಳ್ಳಿಕ್ಕೆ ಹಾಕ್ತೇನೆ. ಫ್ರೈ ಆದಮೇಲೆ ನೆಲಗಡಲೆ ಎಳ್ಳನ್ನು ಹಾಕೊಳ್ಬೇಕು. ಆಯ್ತು. ಇದೀಗ ಪಟ ಪಟ ಅನ್ಲಿಕ್ಕೆ ಶುರು ಆಯಿತು. ಈ ಟೈಮಲ್ಲಿ ನಾನು ಇದಕ್ಕೆ ಇದು ಹಾಕ್ತೇನೆ. ಸ್ವಲ್ಪ ಇದು ಫ್ರೈಯೇ ಆಗಬೇಕು, ಒಂಥರ ಚಂದ ಫ್ರೈ ಆಗಬೇಕು. ಹಾಂ, ಈಗ ಎಳ್ಳು ಹಾಕ್ತೇನೆ. ನೆಲಗಡಲೆ ಕೆಂಪಾಗ್ತಾ ಬಂತು ನೋಡಿ. ಎಳ್ಳು ಸಹ ಪಟ ಪಟ ಸಿಡಿಲಿಕ್ಕೆ ಶುರು ಆಯಿತು. ಸಾಕು, ಇಷ್ಟಕ್ಕೆ ಬಂದ್ ಮಾಡ್ತೇನೆ ನಾನು. ಈಗ ಇಲ್ಲಿ ನೋಡಿ, ಇದು ತಣ್ದಿದೆ. ಇದನ್ನೀಗ ನಾನು ರುಬ್ಕೊಂಡು ಬರ್ತೇನೆ. ಸ್ವಲ್ಪ ತರಿ ತರಿ ರುಬ್ಬಬೇಕು. ಒಂದು ಅರ್ಧ ಚಮಚ ಅರಿಶಿನ ಹಾಕಿದ್ದೇನೆ.
ಇಲ್ಲಿ ನೋಡಿ, ಇದು ಸ್ವಲ್ಪ ತರಿನೂ ಅಲ್ಲ, ಸ್ವಲ್ಪ ತುಂಬ ಸಣ್ಣನೂ ಅಲ್ಲ, ಆ ಥರ ರುಬ್ಕೊಳ್ಬೇಕು ನೀವು. ಎಲ್ಲನೂ ರುಬ್ಬಿ ತೆಗೆದಿಟ್ಕೊಳ್ತೇನೆ ಈಗ. ಇದೀಗ ನಾನು ಅರ್ಧ ಸಣ್ಣ ಮಾಡಿದ್ದೇನೆ ಇದನ್ನು, ಈ ಮಸಾಲೆಯನ್ನು ಎರಡನೇ ಸಲ ಹಾಕ್ಕೊಂಡದ್ದು. ಇಷ್ಟೊತ್ತಿಗೆ ಇದಕ್ಕೆ ಲಾಸ್ಟಿಗೆ ನೆಲಗಡಲೆ ಮತ್ತು ಎಳ್ಳು ಉಂಟಲ್ಲ, ಇದು ಲಾಸ್ಟಿಗೆ ಹಾಕ್ಕೊಂಡು ರುಬ್ಬೇಕು. ಅದೇ 2-3 ಸುತ್ತು ಮಿಕ್ಸಿ ಮಾಡಿದರೆ ಸಾಕು. ಇದು ಹಾಕಿದ ಮೇಲೆ ಅದೊಂಚೂರು ತರಿ ತರಿ ಆಗಬೇಕು, ಅಷ್ಟಾದರೆ ಸಾಕು. ಈಗ ಇಲ್ಲಿ ನೋಡಿ, ಇದು ಅದು ನೆಲಗಡಲೆ ಮತ್ತು ಎಳ್ಳು ಹಾಕಿ ಹುರಿದು ಇಷ್ಟು ಸಣ್ಣ ಮಾಡ್ಕೊಂಡಿದ್ದೇನೆ, ಸಾಕಾಗುತ್ತಿದು. ನಾನು 2 ಸಲ ಮಸಾಲೆ ರುಬ್ಬಿದ್ರಿಂದ ಅದನ್ನು ಚಂದ ಮಾಡಿ ಕಲಿಸ್ಕೊಳ್ಬೇಕು ನೀವು. ಈಗ ಇಲ್ಲಿ ನಾನು ಒಗ್ಗರಣೆಗೆ 3 ನೀರುಳ್ಳಿಯನ್ನು ತಗೊಂಡಿದ್ದೇನೆ. ಈಗ ನೋಡಿ, ಇದು 3 ನೀರುಳ್ಳಿ ತಗೊಂಡಿದ್ನಲ್ಲ, ಅದನ್ನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಒಗ್ಗರಣೆಗೆ ಹಾಕ್ತೇನೆ ನಾನು. ಒಗ್ಗರಣೆಗೆ ಹಾಕಿದಾಗ ಬದನೆಕಾಯಿಗೆ ಒಳಗೆ ಮಸಾಲೆ ತುಂಬಿಸ್ಬೇಕು. ಅದು ಹೇಗಂತೇಳಿ ತೋರಿಸ್ತೇನೆ ಈಗ. ಇದೀಗ ನೋಡಿ, ಈ ಬದನೆಕಾಯಿ ಒಳಗೆ ಅದಾಗ ತೋರಿಸಿದ್ನಲ್ಲ ನಾನು, ಈ ಥರ ಎಲ್ಲ ಮಾಡಿಟ್ಕೊಂಡಿರ್ತೇನಲ್ಲ, ಈ ಥರ ಎಲ್ಲ ಈ ಬದನೆಕಾಯಿ ಒಳಗೆ ಈ ಮಸಾಲೆಯನ್ನು ಈ ಥರ ತುಂಬಿಸ್ಕೊಳ್ಬೇಕು. ಎಲ್ಲ ಬದನೆಕಾಯಿಗೂ ಈ ಥರ ತುಂಬಿಸಿ ತೆಗೆದಿಟ್ಕೊಳ್ಳಿ, ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳಿ.
ಇಲ್ಲಿ ನೋಡಿ, ಎಲ್ಲ ಬದನೆಕಾಯಿ ಮಸಾಲೆ ಹಾಕಿ ಇಟ್ಟಿದ್ದೇನೆ. ನಿಮ್ಗೆ ಆಗ ತೋರಿಸಿದಾಗೆ ಮಸಾಲೆ ಹಾಕಿ ಇಟ್ಟಿದ್ದೇನೆ. ಈಗ ಒಗ್ಗರಣೆ ಮಾಡಬೇಕು ನೀರುಳ್ಳಿದು, ತೋರಿಸ್ತೇನೆ.
ಕುಕ್ಕರ್ ಕಾಯ್ಲಿಕ್ಕೆ ಇಟ್ಟಿದ್ದೇನೆ ನಾನು. ಕುಕ್ಕರಲ್ಲೇ ಮಾಡ್ತೇನೆ, ಯಾಕಂದರೆ ಅದು ಸರಿ ಬೇಯುವುದಿಲ್ಲ ಕೆಲವು ಬದನೆಕಾಯಿ. ಅದಕ್ಕೆ ಒಂದೇ ಸಲ ಕುಕ್ಕರಲ್ಲಿ ಹಾಕಿಯೇ ಮಾಡೋದು ನಾನು. ಕುಕ್ಕರಲ್ಲೇ ಎಣ್ಣೆಗಾಯಿ ಮಾಡೋದು, ಅದು ಸುಲಭನೂ ಆಗುತ್ತೆ, ಈಸಿಯಾಗಿ ಮಾಡ್ಬೋದು ನೀವು. ಎಣ್ಣೆಗಾಯಿ ಅಂದಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ತೇನೆ ನೋಡಿ. ಈಗ ಅಂದಾಜಿಗೆ ಹಾಕುದು ನಾನು, 10-15 ಚಮಚ ಎಣ್ಣೆ ಇರ್ಬೋದು ಇದರಲ್ಲಿ. ಈಗ ಎಣ್ಣೆ ಕಾದಿದೆ ಇದು. ಇದಕ್ಕೆ ನಾನು ನೀರುಳ್ಳಿ ಹಾಕ್ತೇನೆ ಸ್ಲೈಸ್ ಮಾಡಿದ್ದು. ಈಗ ಇದು ಕೆಂಪಾಯಿತು, ಸಾಕಿದು. ಇಷ್ಟು ಕೆಂಪಾದರೆ ಇವಾಗ ನಾನು ಒಂದೊಂದೇ ಬದನೆಕಾಯಿಯನ್ನು ಇದಕ್ಕೆ ಹಾಕ್ಕೊಳ್ತೇನೆ, ತೋರಿಸ್ತೇನೆ. ಇಲ್ಲಿ ನೋಡಿ, ಒಂದೊಂದೇ ಬದನೆಕಾಯಿಯನ್ನು ಹೀಗೆ ಹಾಕ್ಕೊಳ್ಳೋದು ಎಲ್ಲದು. ಸ್ವಲ್ಪ ಅಗಲ ಇದು ಕುಕ್ಕರ್ ಇದ್ದರೆ ಒಳ್ಳೇದು ಇದಕ್ಕೆ, ಯಾಕಂದರೆ ಎಲ್ಲದು ಕರೆಕ್ಟಾಗಿ ಬೇಯ್ತದೆ. ಈಗ ಇದರಲ್ಲಿ ಉಳಿದಿದೆ ಮಸಾಲೆ, ಅದನ್ನು ಇದರ ಮೇಲೆ ಹಾಕ್ಕೊಳ್ಳಿ ಈಗ ಸ್ವಲ್ಪ. ಆಮೇಲೆ ಸ್ವಲ್ಪ ಲೋ ಫ್ಲೇಮ್ ಇಟ್ಟುಬಿಡಿ. ಈಗ ಹೈ ಫ್ಲೇಮಲ್ಲೇ ಉಂಟು, ಈಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಮುಚ್ಚಿ ಇಡಿ. ಒಂದು 10 ನಿಮಿಷ ಮುಚ್ಚಿ ಇಟ್ಟರೆ ಆಯಿತು.
ಈಗ ಇದನ್ನು ತೆಗಿತೇನೆ ನೋಡಿ, ಈ ಥರ ಆಗಿತ್ತು. ಇದನ್ನೀಗ ಮಚ್ಚಬೇಕು ಒಂಚೂರು ಒಂಚೂರು ಹೀಗೆ ಎಲ್ಲದನ್ನು ಹೀಗೆ ಮಚ್ಚಬೇಕು, ಹೀಗೆ ಒಂಚೂರು ಮಚ್ಚಬೇಕು. ಮಚ್ಚಿ ಆದ್ಮೇಲೆ ಇಷ್ಟು ಸಾಕು, ಅದು ಮಸಾಲೆ ಹಿಡಿತದೆ. ಈಗ ಈ ಟೈಮಲ್ಲಿ ಉಳಿದಿರುವ ಮಸಾಲೆನೆಲ್ಲ ಇದಕ್ಕೆ ಹಾಕೊಳ್ಬೇಕು.
ಗ್ರೇವಿ ಇದ್ದರೆ ಒಳ್ಳೆ ಆಗ್ತದೆ. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಮಾಡಿದರೆ ಸರಿ ಬರ್ತದೆ. ಆ ಥರ ಮಾಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ನೋಡಿ ಈಗ ಆಯ್ತಿದು. ಇದನ್ನು ಹೀಗೆ ಒಂಚೂರು ಹೀಗೆ ಮೆಲ್ಲ ಮಗ್ಚಬೇಕು ಹೀಗೆ. ನನಗೆ ನೋಡಿ, ಇಲ್ಲಿ ನೋಡಿ, ಇದು ಇಷ್ಟು ದಪ್ಪ ಆಗಿದೆ. ನನಗೆ ಇನ್ನೊಂದು ಚೂರು ನೀರು ಹಾಕ್ಬೋದು ಅನ್ಸುತ್ತೆ, ಅದಕ್ಕೆ ನಾನು ಇನ್ನೊಂದು ಚೂರು ನೀರು ಹಾಕ್ತೇನೆ. ಸಾಕು, ಈಗ ಸಾಕು. ಇದೆಲ್ಲ ಈಗ ಹಿಡ್ಕೊಳ್ಳುತ್ತೆ ಸರಿ. ನಾವು ಸ್ವಲ್ಪ ಮಸಾಲೆ ಹಾಕಿ ಇದು ಮಾಡಿತ್ತಲ್ಲ, ಈಗ ನೋಡಿ ಇದಕ್ಕೆಲ್ಲ ಕರೆಕ್ಟ್ ಆಗ್ತದೆ. ಈಗ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡ್ತೇನೆ. ವಿಸಿಲ್ ಇದು ಗಾಳಿ ಬಂದ ಮೇಲೆ ವಿಸಿಲ್ ಹಾಕ್ತೇನೆ. ವಿಸಿಲ್ ಹಾಕಿ ಅದೇ 2 ವಿಸಿಲ್ ಮಾಡ್ತೇನೆ ನಾನು. 2 ವಿಸಿಲ್ ಆಯಿತು, ಈಗ ಆಫ್ ಮಾಡಿದ್ದೇನೆ. ನೋಡಿ ಈಗ ಇದಾಗಿದೆ 2 ವಿಸಿಲ್. ಈಗ ತೆಗಿತೇನೆ, ಹೇಗೆ ಬಂದಿದೆ ಅಂತ ನೋಡುವ. ಹಾಂ ನೋಡಿ, ಪರ್ಫೆಕ್ಟ್ ಕರೆಕ್ಟ್ ಬಂದಿದೆ. ಈ ಥರ ಬರ್ತದೆ. ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಬದನೆಕಾಯಿ ತುಂಬ ಬೇಯಲೂ ಇಲ್ಲ, ತುಂಬ ಇದಾಗಲೂ ಇಲ್ಲ. 2 ವಿಸಿಲ್ ಮಾಡಿದರೆ ಕರೆಕ್ಟ್ ಆಗ್ತದೆ.
ನೋಡಿ ಯಾವ ಥರ ಬಂದಿದೆ ಅಂತ ಎಣ್ಣೆಗಾಯಿ ಈ ಥರ ಬಂದಿದೆ. ನೀವು ನಿಮ್ಮ ಮನೇಲಿ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ, ಆಯಿತಾ?
ಈವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದವರು ದಯವಿಟ್ಟು ಮಾಡ್ಕೊಳ್ಳಿ, ಆಯಿತಾ? ಮಾಡಿಕೊಂಡ್ರೆ ನಿಮಗೆ ನನ್ನ ಎಲ್ಲ
ವ್ಲಾಗ್ಗಳು ನೋಡಲಿಕ್ಕೆ ಸಿಗ್ತದೆ. ಧನ್ಯವಾದಗಳು.